ನೀನೊಬ್ಬ ಆಗಿದ್ರೆ ಮಹಾಶಕ್ತಿ ಪ್ರದರ್ಶನದಲ್ಲಿ ನಿನ್ನ ಶಕ್ತಿ ಪ್ರದರ್ಶನ ಮಾಡಿ ಜೀವಂತವಾಗಿ ಬಾ. ಹಾಗ್ ಬಂದ್ರೆ ಇಂದು ರಾತ್ರಿಯೇ ನಾನ್ ನನ್ನನ್ನ ನಿನಗೆ ಸಮರ್ಪಿಸ್ತೀನಿ
ಅಂತ ಅಂಬರಕುಲದ ಯುವರಾಣಿ ಅಂಬಾಲಿಕಾ ತುಂಬಿದ ಸಭೆಯ ಮುಂದೆ ಧ್ರುವನಿಗೆ ಅವಮಾನ ಮಾಡಿದಾಗ ಅದನ್ನ ನೋಡಿ ಧ್ರುವನ ಕಣ್ಣುಗಳು ಕೋಪದಿಂದ ಕುದಿತಾ ಇದ್ವು. ಧ್ರುವ 25 ವರ್ಷ ವಯಸ್ಸಿನ ಅಭಿರ ಕುಲದ ಯುವರಾಜ. ಶಕ್ತಿಶಾಲಿಯಾಗಿದ್ದ ಧ್ರುವ ಒಂದು ದುರ್ಘಟನೆಯಲ್ಲಿ ತನ್ನ ಶಕ್ತಿ ಕಳ್ಕೊಂಡು ಮಹಾಚಕ್ರ ಪೈಪೋಟಿಯಲ್ಲಿ ಸೋತು ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಂತಿದ್ದ. ಶಕ್ತಿ ಪ್ರದರ್ಶನದಲ್ಲಿ ಹೀನಾಯವಾಗಿ ಸೋತ ಧ್ರುವನನ್ನ ನೋಡಿ ಅವನ ಜೊತೆ ನಿಶ್ಚಯವಾಗಿದ್ದ ಮದುವೆಯನ್ನ ಮುರಿದುಕೊಳ್ತೀನಿ ಅಂತ ಅಂಬರ ಕುಲದ ರಾಜಕುಮಾರಿ ಅಂಬಾಲಿಕಾ ತುಂಬಿದ ಸಭೆ ಮುಂದೆ ಹೇಳ್ತಾ ಇದ್ಲು.
ಪೈಪೋಟಿಯಲ್ಲಿ ಸೋತ ನಿನ್ನನ್ನ ಯಾರು ಮದುವೆ ಆಗ್ತಾರೆ? ಶಕ್ತಿ ಸ್ಥಾನದಲ್ಲಿ 9 ನಕ್ಷತ್ರಗಳನ್ನ ಪಡೆದುಕೊಂಡು ಇಡೀ ಊರಿಗೆ ವೀರಾಧಿವೀರಾಗಿ ಯಾರು ಕರ್ಸ್ಕೊಳ್ತಾರೋ ನಾನು ಅವರನ್ನ ಮದುವೆ ಆಗ್ತೀನಿ, ನಿನ್ನಂತ ಹೇಡಿನಲ್ಲ.
ಈ ರೀತಿ ಮದುವೆ ನಿಶ್ಚಯ ಆದ್ಮೇಲೆ ಮುರಿದ್ಕೊಳ್ಳೋದು ಸರಿಯಲ್ಲ ಅಂಬಾಲಿಕಾ. ನೀನ್ ಈ ರೀತಿ ಮಾತಾಡ್ಬೇಡ, ಇದ್ರಲ್ಲಿ ನಮ್ ನಾಡಿನ ಗೌರವ ಅಡಗಿದೆ.
ಅಂತ ಧ್ರುವನ ತಂದೆಯು ಅಭಿರ ಕುಲದ ಶ್ರೇಷ್ಠ ಯೋಧನಾಗಿರುವ ಅರುಣೇಂದ್ರ ಹೇಳಿದ್ದನ್ನ ಕೇಳಿ ಅವರನ್ನ ಅವಮಾನಿಸುವ ಅಂಬಾಲಿಕಾ,
ನಿಮ್ಮ ನಾಡಿನ ಗೌರವಕ್ಕಾಗಿ ನನ್ನ ಗೌರವ ಕಳ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಇಂಥ ಹೇಡಿಯನ್ನ ಮದುವೆ ಆಗಿ ಜೀವನ ಪೂರ್ತಿ ಅವಮಾನ ಪಡ್ಕೊಂಡಿರೋಕೆ ನನ್ನಿಂದ ಆಗಲ್ಲ. ಗಂಡ್ಸು ಅಂತ ಹೇಳ್ಕೊಳ್ಳೋಕೆ ನಿಮ್ನಿಗ್ ಯೋಗ್ಯತೆ ಇಲ್ಲ. ಅಂಥವ್ನನ್ನ ನಾನ್ ಹೇಗ್ ಮದುವೆ ಆಗ್ಲಿ
ಅಂತ ಅಂಬಾಲಿಕಾ ಧ್ರುವನನ್ನ ಅವಮಾನಿಸಿದ್ಲು. ತನ್ನ ಶಕ್ತಿಗಳನ್ನ ಕಳ್ಕೊಂಡ ಒಂದೇ ಒಂದು ಕಾರಣಕ್ಕೆ ಇಂದು ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಲ್ಲೋ ಹಾಗಾಯ್ತು ಅಂತ ಧ್ರುವ ಅಂದ್ಕೊಂಡು ಬೇಸರ ಪಡ್ಕೊಂಡ. ತಾನ್ ಹೇಗೆ ಶಕ್ತಿಗಳನ್ನ ಕಳ್ಕೊಂಡೆ ಅಂತ ತಿಳಿಯದೆ ಕೊರಗಿದ.
ನಾನೊಬ್ಬ ಹೇಡಿ ಅಂತ ನನ್ನನ್ನ ದೂರ ಮಾಡಿದ ನಿನ್ನನ್ನ ಮುಂದೆ ಬರುವ ಮಹಾಚಕ್ರ ಸವಾಲಿನಲ್ಲಿ ಗೆದ್ದು ನಾನೊಬ್ಬ ಹೇಡಿ ಅಲ್ಲ, ಬದಲಾಗಿ ನಾನೊಬ್ಬ ವೀರ ಅಂತ ನಿರೂಪಿಸ್ತೀನಿ.
ನೀನು ನನ್ನನ್ ಸೋಲ್ಸ್ತೀಯ? ಅದು ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಎಷ್ಟು ಜನ್ಮ ಎತ್ತಿದ್ರು ಅದು ನಡೆಯೋದಿಲ್ಲ. ನೀನ್ ಯಾವತ್ತಿದ್ರೂ ಒಬ್ಬ ಹೇಡಿ ಯುವರಾಜ ಧ್ರುವ.
ಹಾಗಾದ್ರೆ ಒಂದು ವೇಳೆ ನಾನು ಆ ಸವಾಲ್ನಲ್ಲಿ ಗೆದ್ರೆ ನೀನು ನಿನ್ ರಾಜ್ಕುಮಾರಿ ಪಟ್ಟ ಬಿಟ್ಟು ನಿನ್ನ ಕಿರೀಟ ಎಸ್ತು ನಿನ್ನ ಜೀವನ ಪರ್ಯಂತ ನನ್ನ ಆಳಾಗಿರೋಕೆ ತಯಾರಾ?
ಶಭಾಷ್ ಧ್ರುವ, ನಿನ್ನಂತ ಹೇಡಿ ಹತ್ರನೂ ರೋಷ ಇದೆ ಅಂತ ತಿಳಿದು ಸಂತೋಷ ಆಯ್ತು. ನೀನೊಬ್ಬ ವೀರ ಅಂತ ಸಾಬೀತು ಮಾಡಿದ್ರೆ ಅದೇ ಮೈದಾನದಲ್ಲಿ ನನ್ನ ಕಿರೀಟವನ್ನ ಎಸ್ದು ನಿನ್ನ ದಾಸಿಯಾಗಿ ಸೇವೆ ಮಾಡ್ಕೊಂಡಿರೋದಕ್ಕೆ ನಾನ್ ತಯಾರು
ಅಂತ ಅಂಬಾಲಿಕಾ ಹೇಳಿದ್ದು ಕೇಳಿ ಇಡೀ ಸಭೆಯೇ ನಡುಗಿ ಹೋಯಿತು. ಜಗತ್ತಿನಲ್ಲೇ ಅತ್ಯಂತ ಸುಂದರಿ, ಅತ್ಯಂತ ಬಲಶಾಲಿಯೂ ಆಗಿರುವ ಅಂಬಾಲಿಕಾ ಎಲ್ಲ ಶಕ್ತಿಯನ್ನ ಕಳ್ಕೊಂಡ ಹೇಡಿಯ ಸವಾಲನ್ನ ಸ್ವೀಕರಿಸಿದ್ದನ್ನ ಕೇಳಿ ಎಲ್ಲರೂ ಪಿಸು ಪಿಸು ಮಾತಾಡಿದ್ರು. ಧ್ರುವ ಯಾವತ್ತಿಗೂ ಯುದ್ಧದಲ್ಲಿ ಗೆಲ್ಲೋದಿಲ್ಲ ಅನ್ನೋದು ಅಲ್ಲಿದ್ದವರಿಗೆಲ್ಲ ಖಚಿತವಾಗಿತ್ತು. ತನ್ನ ಸವಾಲನ್ನ ಹಾಕಿ ಅಲ್ಲಿ ಆಗುತ್ತಿರುವ ಅವಮಾನದಿಂದ ಧ್ರುವ ಆ ಸಭೆ ಬಿಟ್ಟು ಹೋಗುವಾಗ,
ಸ್ವಲ್ಪ ನಿಲ್ಲು ಧ್ರುವ, ನೀನು ಒಂದ್ ವೇಳೆ ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ್ರೆ ನೀನು ಹೇಡಿ ಅಂತ ಒಪ್ಕೊಂಡು ನಾನ್ ಹೇಳೋ ಮಾತನ್ನ ಕೇಳೋಕೆ ಸಿದ್ಧನಾಗು.
ನಾಳೆನಾ? ನಾಳೆ ಹೇಗೆ ಸ್ಪರ್ಧೆಯನ್ನ ಮಾಡೋದು?
ಇವನ್ ಅಭ್ಯಾಸ ಇನ್ನೂ ಮಾಡಿಲ್ಲ.
ಎಲ್ಲ ನನಗೆ ಗೊತ್ತು ಗುರುಗಳೇ. ಹಾಗಾದ್ರೆ ಇವನೊಬ್ಬ ವೀರನಿಗೆ ಹುಟ್ಟಿದವನಾದ್ರೆ ಯಾವ ತಯಾರಿನೂ ಇಲ್ದೆ ಮಹಾಚಕ್ರದಲ್ಲಿ ಶಕ್ತಿ ಪ್ರದರ್ಶನ ಮಾಡಿ ಗೆಲ್ತಾನೆ. ಇಲ್ಲ ಅಂದ್ರೆ <laughs> ಅದ್ರಲ್ಲಿ ಇವನು ಗೆದ್ದು ಜೀವಂತವಾಗಿ ಬಂದ್ರೆ ಇವನೊಬ್ಬ ವೀರ ಅಂತ ಒಪ್ಕೊಂಡು ನಾಳೆ ರಾತ್ರಿಯೇ ಅವನ ದಾಸಿ ಆಗ್ತೀನಿ
ಅಂತ ಅಂಬಾಲಿಕಾ ಹೇಳಿದ್ ಕೇಳಿ ಧ್ರುವ ಮತ್ತು ಅಲ್ಲಿ ಸೇರಿದ್ದ ಜನರೆಲ್ಲ ಗಾಬರಿಯಾದ್ರು. ಇಷ್ಟು ವರ್ಷಗಳಲ್ಲಿ ಗೆಲ್ಲೋಕೆ ಆಗ್ದಿರೋ ಧ್ರುವ ಇನ್ನು ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಅದೇನ್ ಸಾಧನೆ ಮಾಡ್ತಾನೆ ಅಂತ ಅಲ್ಲಿದ್ದವರೆಲ್ಲ ಯೋಚನೆ ಮಾಡೋಕ್ ಶುರು ಮಾಡಿದ್ರು. ಆಗ ಅಂಬಾಲಿಕಾ ಹೇಳಿದ ಮಾತಿಗೆ ಸಿಟ್ಟಾಗಿ ಧ್ರುವನ ತಂದೆ ರಾಜ ಅರುಣೇಂದ್ರ,
ಯಾವ ತರಬೇತಿಯೂ ಶಕ್ತಿಯೂ ಇಲ್ಲದೆ ಒಂದೇ ದಿನದಲ್ಲಿ ಗೆಲ್ಲೋದಕ್ಕೆ ಹೇಗ್ ಸಾಧ್ಯ? ಇದು ಸರಿ ಇಲ್ಲ ಅಂಬಾಲಿಕಾ.
ವೀರ ಅಂದ್ರೆ ಎಷ್ಟೇ ದೊಡ್ಡ ಸವಾಲು ಬರ್ಲಿ ಅದನ್ನ ಧೈರ್ಯದಿಂದ ಎದುರಿಸ್ಬೇಕು. ಇದನ್ನ ನಾನ್ ನಿಮಗ್ ಹೇಳೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಈ ಸವಾಲ್ನಲ್ಲಿ ಭಾಗವಹಿಸೋಕೆ ಧೈರ್ಯ ಇಲ್ಲ ಅಂದ್ರೆ ಅವನೇ ತನ್ನ ಬಾಯಿಂದ ತಾನೊಬ್ಬ ಶಕ್ತಿಹೀನ ಅಂತ ಒಪ್ಕೊಳ್ಳೋದಕ್ಕೆ ಹೇಳಿ. ನಾನೀಗ್ಲೇ ಈ ಸವಾಲ್ ನಿಲ್ಲಿಸ್ತೀನಿ
ಅಂತ ಯುವರಾಣಿ ಅಂಬಾಲಿಕಾ ಹೇಳಿದ್ ಕೇಳಿ ಅಲ್ಲಿ ಸೇರಿದ್ದ ಜನರೆಲ್ಲ ಧ್ರುವನನ್ನ ನೋಡಿ ನಗೋಕ್ ಶುರು ಮಾಡಿದ್ರು. ಧ್ರುವ ಎಲ್ಲಿ ಹಿಂದೇಟು ಹಾಕ್ತಾನೆ ಎಂದು ಎಲ್ಲರೂ ಅವನ ಕಡೆ ನೋಡ್ತಿದ್ದಾಗ ಕೋಪಗೊಂಡ ಧ್ರುವ ಅಂಬಾಲಿಕಾ ಹತ್ರ ಹೋಗಿ,
ಇಲ್ ನೋಡು ಅಂಬಾಲಿಕಾ, ನಾಳೆ ಇದೇ ಸಮಯದಲ್ಲಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ಜಗತ್ತಿಗೆ ನಾನೊಬ್ಬ ವೀರ ಅಂತ ಸಾಬೀತುಪಡಿಸೋದನ್ನ ನೀನ್ ನೋಡ್ತೀಯ. ಇದು ನನ್ನ ತಾಯಿ ಮೇಲಾಣೆ
ಅಂತ ಸವಾಲು ಹಾಕಿ ಧ್ರುವ ನೇರವಾಗಿ ತನ್ನ ಅಮ್ಮನ ಸಮಾಧಿ ಇರೋ ಸ್ಮಶಾನಕ್ಕೆ ಹೋಗ್ತಾನೆ. ಕೈಯಲ್ಲಿ ಹೂಗಳನ್ನ ಹಿಡಿದುಕೊಂಡು ದುಃಖದಲ್ಲಿ ತನ್ನ ಅಮ್ಮನ ಸಮಾಧಿಯ ಬಳಿ ಬಂದು ನಡೆದ ವಿಷಯಗಳನ್ನ ಹೇಳ್ತಾನೆ.
ಎಲ್ಲರೂ ಹೇಳೋ ಹಾಗೆ ನಾನ್ ನಿಜವಾಗ್ಲೂ ಶಕ್ತಿಹೀನನ ಅಮ್ಮ? ನನ್ನ ಶಕ್ತಿಗಳನ್ನ ನಾನ್ ಮರಳಿ ಪಡೆಯೋದಕ್ ಸಾಧ್ಯನೇ ಇಲ್ವಾ? ಶಕ್ತಿಹೀನ ಅನ್ನೋ ಬಿರುದನ್ನ ಕಳ್ಚಿ ನಾನ್ ಯಾವಾಗ ವೀರ ಅಂತ ಕರೆಸ್ಕೊಳ್ಳೋದು? ಮಹಾಚಕ್ರದಲ್ಲಿ ನಾನು ಸೋಲ್ತಾ ಇರೋದಕ್ ಕಾರಣ ಆದ್ರೂ ಏನು? ಉತ್ತರ ಹೇಳಮ್ಮ, ನಾನ್ ಶಕ್ತಿಹೀನನ
ಅಂತ ಧ್ರುವ ತುಂಬಾ ರೋಷದಲ್ಲಿ ಹೇಳ್ತಾ ಇದ್ದಾಗ ಜೋರಾಗಿ ಸಿಡಿಲು ಬಡಿಯಿತು. ಜೋರಾಗಿ ಗಾಳಿ ಬೀಸೋಕ್ ಶುರುವಾಯ್ತು. ಇದ್ದಕ್ಕಿದ್ದಂತೆ ಪ್ರಕೃತಿಯಲ್ಲಿ ಆಗ್ತಾ ಇರೋ ಬದಲಾವಣೆ ನೋಡಿ ಧ್ರುವ ಗಾಬರಿಯಾದ. ಆಗ ಸ್ಮಶಾನದಲ್ಲಿ ಒಂದು ಹೊಗೆ ಕಾಣಿಸಿಕೊಳ್ಳೋಕೆ ಪ್ರಾರಂಭ ಆಯಿತು. ಅದರಿಂದ ಒಬ್ಬ ಬಿಳಿ ಬಟ್ಟೆ ತೊಟ್ಟಿರೋ ವಯಸ್ಸಾದ ಮನುಷ್ಯ ಆಚೆ ಬಂದ. ಅದನ್ನ ನೋಡಿ ಭಯಗೊಂಡ ಧ್ರುವ,
ಯಾರ್ ನೀನು? ಹೇಳು, ಯಾರ್ ನೀನು?
ನಾನ್ ಯಾರು ಅಂತ ತಿಳ್ಕೊಳ್ಳೋದಕ್ಕೂ ಮೊದ್ಲು ನೀನ್ ಯಾರು ಅಂತ ತಿಳ್ಕೋ
ಅಂತ ಹೇಳಿ ಆ ಆತ್ಮ ಧ್ರುವನಿಗೆ ಒಂದು ರಹಸ್ಯವನ್ನ ಹೇಳುತ್ತೆ. ಅದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ.
ನಾನ್ ಹೇಳಿರೋ ರಹಸ್ಯವನ್ನ ಯಾರ ಹತ್ರನೂ ಹೇಳ್ಬೇಡ. ಹೇಳಿದ್ರೆ ನಿನ್ನಮ್ಮನಿಗಾಗಿರೋ ಸ್ಥಿತಿನೇ ನಿನಗೂ.
ಅಂತ ಹೇಳಿ ಮಾಯವಾದ ಆ ಆತ್ಮ ಧ್ರುವನ ಕಡಗದಲ್ಲಿ ಹೋಗಿ ಕುಳಿತುಕೊಳ್ತು. ಧ್ರುವನಿಗೆ ಎಚ್ಚರವಾದಾಗ ಅಲ್ಲಿ ಏನಾಯ್ತು ಅಂತ ಅವನಿಗೆ ಗೊತ್ತೇ ಆಗ್ಲಿಲ್ಲ. ಮರುದಿನ ಮಹಾಚಕ್ರ ಸ್ಪರ್ಧೆಯಲ್ಲಿ ಧ್ರುವನ ಪ್ರದರ್ಶನ ನೋಡೋಕೆ ತುಂಬಾ ಜನ ಕಾತರತೆಯಿಂದ ಕಾಯ್ತಾ ಇದ್ರು. ಯುವರಾಣಿ ಅಂಬಾಲಿಕಾ ಗಂಭೀರವಾಗಿ ಕಾಯ್ತಾ ಇದ್ರೆ ರಾಜ ಅರುಣೇಂದ್ರ ಧೈರ್ಯ ಇಲ್ಲದೆ ಒಂದು ಮೂಲೆಯಲ್ಲಿ ನಿಂತಿದ್ದ. ಯುವರಾಣಿ ಅಂಬಾಲಿಕಾ ಸೈನಿಕರಲ್ಲಿ ಧ್ರುವನನ್ನ ಸ್ಪರ್ಧೆಗೆ ಕರೆದುಕೊಂಡು ಬರಲು ಆಜ್ಞೆ ನೀಡಿದ್ಲು. ಸೈನಿಕರು ಅವನನ್ನ ಕರ್ಕೊಂಡು ಬಂದು ಅಂಬಾಲಿಕೆ ಮುಂದೆ ನಿಲ್ಸಿದ್ರು. ಅವಳು ಅಲ್ಲಿದ್ದ ಒಂದು ನೀಲಿ ಬಣ್ಣದ ಪಾನೀಯ ಧ್ರುವನ ಕೈಗಿಟ್ಲು. ಅದನ್ನ ಅವನು ಆಶ್ಚರ್ಯವಾಗಿ ನೋಡ್ತಾ ಇರೋದನ್ನ ನೋಡಿದ ಅಂಬಾಲಿಕಾ,
ಏನ್ ಆ ಥರ ನೋಡ್ತಾ ಇದೀಯ ಧ್ರುವ? ಈ ಪಾನೀಯ ಕುಡಿದ ಮೇಲೆ ಯುದ್ಧ ಭೂಮಿಗೆ ಹೊರಡು.
ಇದೊಂದು ವಿಷದ ಪಾನೀಯ. ಶಕ್ತಿ ಇಲ್ಲದವನೊಬ್ಬ ಇದನ್ನ ಕುಡಿದರೆ ಅವನಿಗೆ ಮರಣ ನಿಶ್ಚಯ. ಧ್ರುವ ಇದನ್ನ ಹೇಗೆ ಕುಡಿಯಲು ಸಾಧ್ಯ? ಇಲ್ಲ, ಇದರಲ್ಲಿ ಏನೋ ಸಂಚು ಅಡಗಿದೆ. ನಿನ್ನ ಸವಾಲು ಸ್ಪರ್ಧೆಯಲ್ಲಿ ಗೆಲ್ಲೋದು ಈ ವಿಷವನ್ನ ನುಂಗುವುದಲ್ಲ.
ಏನಾಯ್ತು ಅರುಣೇಂದ್ರರೇ? ನಿಮ್ಮ ಮಗ ಸತ್ತೋಗ್ಬಿಡ್ತಾನೆ ಅಂತ ಭಯನಾ? ಈ ತರ ಹೇಡಿ ಅಂತ ಕರೆಸ್ಕೊಂಡು ಬದುಕೋ ಬದಲು ಸಾಯೋದೇ ಮೇಲು. ಈ ಪಾನೀಯ ಕುಡಿದ ಮೇಲೆಯೇ ಧ್ರುವ ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕು. ಇದು ನನ್ನ ಆಜ್ಞೆ.
ಅಂತ ಅಂಬಾಲಿಕಾ ಹೇಳಿದ್ದನ್ನ ಕೇಳಿ ಕೋಪಗೊಂಡ ಧ್ರುವ ತನ್ನ ಕೈಯಲ್ಲಿದ್ದ ಪಾನೀಯವನ್ನ ಕುಡಿದು ಬಿಟ್ಟ. ಇದನ್ನ ನೋಡಿ ಅಂಬಾಲಿಕಳ ಮುಖದಲ್ಲಿ ಏನನ್ನು ಸಾಧಿಸಿದಷ್ಟು ಸಂತೋಷ ಕಾಣಿಸ್ತಾ ಇತ್ತು. ಅದೇ ಸಮಯಕ್ಕೆ ಎರಡು ಸೈನಿಕರು ಬಂದು ಧ್ರುವನನ್ನ ದರ ದರನೆ ಎಳೆದುಕೊಂಡು ಮೈದಾನದಲ್ಲಿ ಬಿಟ್ರು.
ಪ್ರದರ್ಶನ ಶುರುವಾಗಲಿ.
ಅಂತ ಅಂಬಾಲಿಕೆ ಗಂಭೀರವಾಗಿ ಹೇಳಿದ್ ಕೇಳಿ ಧ್ರುವ ಮಹಾಚಕ್ರ ಕಂಬದ ಬಳಿ ಹೋಗಿ ನಿಂತ. ಅಲ್ಲಿರೋ ಲೋಹದಿಂದ ಮಾಡಿರೋ ಆ ಬೆಂಕಿ ಚೆಂಡನ್ನ ಎತ್ತೋದಕ್ಕೆ ಅಂತ ಹೋಗ್ತಾನೆ. ಅದೇ ಸಮಯದಲ್ಲಿ ಅವನ ಏಕಾಗ್ರತೆಯನ್ನ ಡಿಸ್ಟರ್ಬ್ ಮಾಡೋಕೆ ಪಟಾಕಿಗಳನ್ನ ಹಾರಿಸ್ಬೇಕು ಅಂತ ಅಂಬಾಲಿಕಾ ಆದೇಶ ಮಾಡಿದ್ಲು. ಅಲ್ಲಿದ್ದವರೆಲ್ಲ ಗಾಬರಿಯಾಗಿ ನೋಡ್ತಾ ಇದ್ರು. ಆ ಸ್ಪರ್ಧೆಯಲ್ಲಿ ಸೋತ್ರೆ ಧ್ರುವ ಇನ್ನೇನು ಉಳಿಯೋದಿಲ್ಲ ಅಂತ ಅವರೆಲ್ಲ ಅಂದ್ಕೊಳ್ತಾ ಇದ್ರು. ಅಲ್ಲಿ ಯಾರು ಊಹಿಸದ ಒಂದು ಭಯಂಕರವಾದ ಘಟನೆ ನಡೀತು. ಅದನ್ನ ನೋಡಿ ಅಂಬಾಲಿಕಾ, ಅರುಣೇಂದ್ರ, ಅಲ್ಲಿ ಸೇರಿದ ಮಂತ್ರಿಗಳು ಹಾಗೂ ನೋಡಲು ಬಂದಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು. ಇಡೀ ರಾಜ್ಯವನ್ನೇ ನಡುಗಿಸುವ ರೀತಿ ಅಲ್ಲಿ ನಡೆದಿದ್ದಾದ್ರೂ ಏನು? ಧ್ರುವ ಆ ಸ್ಪರ್ಧೆಯಲ್ಲಿ ಗೆಲ್ತಾನ ಅಥವಾ ಸೋತು ಅಂಬಾಲಿಕೆ ಹೇಳಿದ ಷರತ್ತಿಗೆ ಒಪ್ಕೋತಾನ? ಆ ಆತ್ಮ ಧ್ರುವನಿಗೆ ಹೇಳಿದ ಆ ರಹಸ್ಯವಾದ್ರೂ ಏನು? ಆ ಯುದ್ಧ ಭೂಮಿಯಲ್ಲಿ ನಡೆದ ಸ್ವಾರಸ್ಯಕರ ಘಟನೆ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಈಗಲೇ pocket FM download ಮಾಡಿ ಹಾಗೂ ಕೇಳಿ yodha.